ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಒಡೆತನದ ಕಂಪನಿಗಳ ಮೇಲೆ, ವಿದ್ಯಾಸಂಸ್ಥೆಗಳ ಮೇಲೆ ಜಾರಿ ನಿರ್ದೇಶನಾಲಯ ದಾಳಿ ಮಾಡಿದೆ. ಅದರ ಮೂಲಕ ಶಾಕ್ ಅನ್ನ ಕೊಟ್ಟಿದೆ. ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆಯ ಮೇಲೆ ದಿಢೀರ್ ದಾಳಿ ಆಗಿದೆ. ದಾಳಿ ದಿಢೀರಾಗಿ ಆಗುತ್ತೆ. ತುಮಕೂರಿನಲ್ಲಿರುವಂತಹ ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆಗಳ ಮೇಲೆ ದಾಳಿ ನಡೆದಿದೆ. ಹೆಗ್ಗೆರೆ ಬಳಿ ಇರುವಂತಹ ಸಿದ್ಧಾರ್ಥ ಮೆಡಿಕಲ್ ಕಾಲೇಜು, ಇನ್ನು ಡಾಕ್ಟರ್ ಜಿ ಪರಮೇಶ್ವರ್ ಒಡೆತನದ ಶಿಕ್ಷಣ ಸಂಸ್ಥೆಗಳಿವೆಲ್ಲವೂ ಕೂಡ ಎರಡು ತಂಡಗಳು ಇಲ್ಲಿ ದಾಳಿ ಮಾಡಿದ್ದಾವೆ. ಕಾಲೇಜುಗಳ ಮೇಲೆ ಪ್ರತ್ಯೇಕವಾಗಿ ದಾಳಿ ನಡೆದಿದೆ. ಸಿದ್ಧಾರ್ಥ ತಾಂತ್ರಿಕ ವಿವಿ ಅಂದ್ರೆ ಇಂಜಿನಿಯರಿಂಗ್ ಕಾಲೇಜ್ ಮೇಲೂ ಕೂಡ ದಾಳಿಯಾಗಿದೆ, ಮೆಡಿಕಲ್ ಕಾಲೇಜ್ ಮೇಲೂ ಕೂಡ ದಾಳಿಯಾಗಿದೆ. ಕಾಲೇಜಿನ ಅಡ್ಮಿನ್ ಬ್ಲಾಕ್ಗೆ ತೆರಳಿ ದಾಖಲಾತಿಗಳ ಪರಿಶೀಲನೆ ಮಾಡ್ತಾ ಇದ್ದಾರೆ. ಇಲ್ಲಿವರೆಗೂ ಕೂಡ ಖಚಿತವಾಗಿ ಇಂಥದ್ದೇ ಕಾರಣಕ್ಕಾಗಿ, ಇಂಥ ಆರೋಪ ಇರುವ ಕಾರಣಕ್ಕಾಗಿ ದಾಳಿ ನಡೆದಿದೆ ಅಂತ ಹೇಳಿ ಖಚಿತಪಡಿಸಿಲ್ಲ. ಸಂಜೆ ವೇಳೆಗೆ ಯಾವ ಕಾರಣಕ್ಕಾಗಿ ಈ ಸೀಸರ್ ನಡೆದಿದೆ, ಈ ದಾಳಿಯಲ್ಲಿ ಏನೆಲ್ಲ ಲಭ್ಯವಾಗಿದೆ ಅನ್ನೋದನ್ನ ಇಡಿ ಒಂದು ಪ್ರೆಸ್ ನೋಟನ್ನು ಹೊರಡಿಸುತ್ತೆ. ಆದರೆ ಅನುಮಾನಗಳಿದ್ದಾವೆ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಮೇಲೆ. ಯಾಕೆ ಅಂತ ಹೇಳಿದ್ರೆ ರಾಜಕೀಯವಾಗಿ ಏನು ಬೇಕಾದ್ರೂ ಹೇಳಿಕೊಳ್ಳಬಹುದು, ಆದರೆ ರನ್ಯಾರಾವ್ ಪ್ರಕರಣಕ್ಕೂ ಇದಕ್ಕೂ ಲಿಂಕ್ ಇದೆಯಾ ಅಂತ ಹೇಳಿ ಯೋಚನೆ ಮಾಡಲಾಗ್ತಾ ಇದೆ. ರನ್ಯಾರಾವ್ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲೂ ಕೂಡ ಪರಮೇಶ್ವರ್ ಅವರ ಹಸ್ತಕ್ಷೇಪ, ಪರಮೇಶ್ವರ್ ಅವರ ಒಡನಾಟ ಅದೇನಾದ್ರು ಇತ್ತಾ ಅನ್ನುವ ವಿಚಾರಕ್ಕೂ ಕೂಡ ಚರ್ಚೆ ಆಗ್ತಾ ಇದೆ. ಹಾಗೆ ಇನ್ನೊಂದು ಕಡೆ ಇಂಜಿನಿಯರಿಂಗ್ ಕಾಲೇಜನ್ನು ಕೂಡ ಅವರು ಖರೀದಿ ಮಾಡಿದ್ರು. ಆ ವಿಚಾರಕ್ಕೆ ಸಂಬಂಧಪಟ್ಟಂಥ ಹಣದ ವ್ಯವಹಾರ ನಡೆದಿತ್ತಲ್ಲ, ಈ ವಿಚಾರದಲ್ಲೂ ಕೂಡ ಇವರ ಪಾತ್ರ ಏನಾದ್ರು ಇದೆಯಾ, ಹಣದ ವಹಿವಾಟಿನ ಬಗ್ಗೆ ಪರಿಶೀಲನೆ ನಡೆಸಲಾಗ್ತಾ ಇದೆ.
ಇನ್ಸ್ಟಿಟ್ಯೂಟ್ ಮೇಲೆ ಪರಮೇಶ್ವರ್.
ಗೊತ್ತಿಲ್ಲಪ್ಪ, ಗೊತ್ತಿಲ್ಲದೆಲ್ಲ ಹೆಂಗ್ರಿ ಕೇಳ್ತೀರಿ?
ರಾಜಕೀಯ ಪ್ರೇರಿತನ ಅಂತಾರೆ ಸರ್.
ಇಲ್ಲ, ಕೇಳ್ಬಿಡಿ.
ಪರಮೇಶ್ವರ್ ಇನ್ಸ್ಟಿಟ್ಯೂಟ್ ಮೇಲೆ ಪರಮೇಶ್ವರ್
ಗೊತ್ತಿಲ್ಲಪ್ಪ, ಗೊತ್ತಿಲ್ಲದೆಲ್ಲ ಹೆಂಗ್ರಿ ಕೇಳ್ತೀರಿ?
ರಾಜಕೀಯ ಪ್ರೇರಿತನ ಅಂತಾರೆ ಸರ್.
ಇಲ್ಲ, ಕೇಳ್ಬಿಡಿ.
ಪರಮೇಶ್ವರ್ ಇನ್ಸ್ಟಿಟ್ಯೂಟ್ ಮೇಲೆ ಪರಮೇಶ್ವರ್.
ಗೊತ್ತಿಲ್ಲಪ್ಪ, ಗೊತ್ತಿಲ್ಲದೆಲ್ಲ ಹೆಂಗ್ರಿ ಕೇಳ್ತೀರಿ?
ರಾಜಕೀಯ ಪ್ರೇರಿತನ ಅಂತಾರೆ ಸರ್.
ಇಲ್ಲ, ಕೇಳ್ಬಿಡಿ.
ಪರಮೇಶ್ವರ್ ಇನ್ಸ್ಟಿಟ್ಯೂಟ್ ಮೇಲೆ ಪರಮೇಶ್ವರ್
ಇಲ್ಲಪ್ಪ, ಗೊತ್ತಿಲ್ಲದೆಲ್ಲ ಹೆಂಗ್ರಿ ಕೇಳ್ತೀರಿ?